ನಮ್ಮ ಶಾಸಕರ ಅಭಿವೃದ್ಧಿ ಕೆಲಸ ಹಾಗೂ ಅವರ ಸ್ಪಂದನೆ, ಮುಖಂಡರ ಪ್ರೋತ್ಸಾಹ ಕೂಡ ನಮ್ಮಲ್ಲಿ ಇದೆ. ಹಾಗೂ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬರ ಮನೆ ಮನೆ ಬಾಗಿಲಿಗೆ ತಲುಪಿದೆ. ಕೋಟ್ಯಾಂತರ ಅನುದಾನ ತರುವಲ್ಲಿ ನಮ್ಮ ಶಾಸಕರಾದ ಪೊನ್ನಣ್ಣನವರು ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ರಸ್ತೆಗಳಿಗಾಗಲಿ, ಐನ್ಮನೆಗಾಗಲಿ, ಚರ್ಚಿಗಾಗಲಿ, ಮಸೀದಿಗಳಿಗಾಗಲಿ, ಎಲ್ಲ ವರ್ಗದ ಜನರಿಗೆ ಜಾತಿ ಮತದ ಭೇದವಿಲ್ಲದೆ ಎಲ್ಲ ವರ್ಗಕ್ಕೂ ಕೂಡ ಹಣವನ್ನು ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಪ್ರಿಯ ವೀಕ್ಷಕರೇ, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದೊಂದಿಗೆ ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಕೋಳೆರ ಭಾರತಿಯವರಿದ್ದಾರೆ. ಜೊತೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸಕ್ರಿಯವಾಗಿ ಪಕ್ಷದ ಚಟುವಟಿಕೆಯಲ್ಲಿ ತೊಡ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೇವೆ.
ನಮಸ್ತೆ
ಮೇಡಮ್. ಚುನಾವಣೆ ಹತ್ರ ಬಂದಿದೆ, ತಾವು ಸಕ್ರಿಯವಾಗಿ ಪಾಲ್ಗೊಂಡಿದ್ದೀರಿ. ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಕಾರ್ಯಚಟುವಟಿಕೆಗಳು ಆಗ್ತಾ ಇದೆ ಅಂತೆ ನಿಮ್ಮ ವತಿಯಿಂದ?
ನಮ್ಮ ಪೊನ್ನಂಪೇಟೆ ಬ್ಲಾಕ್ನಲ್ಲಿ ಉತ್ತಮವಾದ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಶಾಸಕರ ಅಭಿವೃದ್ಧಿ ಕೆಲಸ ಹಾಗೂ ಅವರ ಸ್ಪಂದನೆ, ಮುಖಂಡರ ಪ್ರೋತ್ಸಾಹ ಕೂಡ ನಮ್ಮಲ್ಲಿ ಇದೆ. ಹಾಗೂ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬರ ಮನೆ ಮನೆ ಬಾಗಿಲಿಗೆ ತಲುಪಿದೆ. ಅದರಿಂದ ಉತ್ತಮವಾದ ಸ್ಪಂದನೆ ಸಿಗ್ತಾ ಇದೆ ನಮಗೆ.
ಅಲ್ಲಿ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಾವು ಈಗ ಮನೆ ಮನೆಗೆ ಹೋದಾಗ ಅಲ್ಲಿಯ ರೆಸ್ಪಾನ್ಸ್ ಹೆಂಗಿದೆ ಅಂತ, ವಿಶೇಷವಾಗಿ ಮಹಿಳೆಯರಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತಾವು ಹತ್ರದಿಂದ ಕಂಡಂಥ ಸನ್ನಿವೇಶಗಳು ಯಾವ ರೀತಿ ಇದೆ ಅಂತ?
ನಾನು ನಮ್ಮ ಬೂತಿನಲ್ಲಿ ನೋಡಿದಾಗ ಪ್ರತಿಯೊಬ್ಬರ ಮನೆಗೂ ಕೂಡ ಯಾವುದೇ ಪಕ್ಷ ಭೇದವಿಲ್ಲದೆ ಎಲ್ಲರ ಮನೆಯಲ್ಲೂ ಕೂಡ ಕೇಳಿದಲ್ಲಿ ಮಹಿಳೆಯರಲ್ಲಿ ಉತ್ತಮವಾದ ಸ್ಪಂದನೆ ಇದೆ. ಎಲ್ಲರೂ ಕೂಡ ನನಗೆ ಗೃಹಲಕ್ಷ್ಮಿ ಬರ್ತಾ ಇದೆ ಬರ್ತಾ ಇದೆ, ಅದರಿಂದ ನಮಗೆ ಪ್ರಯೋಜನಕಾರಿಯಾಗಿದೆ. ಇಲ್ಲಿಯವರೆಗೆ ಯಾರು ಯಾವ ಸರ್ಕಾರ ಕೂಡ ಈ ರೀತಿ ಮಾಡಿಲ್ಲ ಅನ್ನೋ ಉತ್ತಮ ಸ್ಪಂದನೆ ನಮಗೆ ಸಿಗ್ತಾ ಇದೆ. ಎಲ್ಲೋ ಒಂದು ನಾಲ್ಕೈದು ಮಹಿಳೆಯರು ಬಿಟ್ಟರೆ ನನ್ನ ಬೂತ್ನಲ್ಲಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಇದರ ಫಲಾನುಭವಿಗಳಾಗಿದ್ದಾರೆ.
ಈ ಕ್ಷೇತ್ರದ ಶಾಸಕರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಿಮಗೆ ಜನ ಏನು ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ?
ಇಲ್ಲಿಯವರೆಗೆ ಯಾವ ಶಾಸಕರು ಮಾಡದಂಥ ಅಭಿವೃದ್ಧಿ ಕೆಲಸ ನಿಮ್ಮ ಪಕ್ಷ ಈಗ ಬಂದ ಮೇಲೆ ಮಾಡ್ತಾ ಇದೆ ಅನ್ನೋ ಉತ್ತಮವಾದ ಫಲಿತಾಂಶ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ.
ತಾವೊಬ್ಬರು ಪೊನ್ನಂಪೇಟೆ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಈ ಕ್ಷೇತ್ರದಲ್ಲಿ ಸಂಚಾರ ಮಾಡುವಾಗ ಈ ಚುನಾವಣೆ ಬಗ್ಗೆ ಮಹಿಳೆಯರಲ್ಲಿ ಯಾವ ರೀತಿ ವಾತಾವರಣ ಇದೆ?
ಮೊದಲೆಲ್ಲ ಮಹಿಳೆಯರು ನಮ್ಮ ಪಕ್ಷ ಆಗಲಿ ಬರುವುದಕ್ಕೆ ಸ್ವಲ್ಪ ಹಿಂದೇಟಾಗ್ತಾ ಇದ್ರು. ಆದರೆ ಈಗ ನಮಗೆ ಒಂದು ಉತ್ತಮವಾದ ಶಾಸಕರು ಸಿಕ್ಕಿದ ಮೇಲೆ ಎಲ್ಲ ಮಹಿಳೆಯರು ಕೂಡ ತಾನು ಮುಂದು ನಾನು ಮುಂದು ಅಂತ ನನ್ನ ಜೊತೆ ಎಲ್ಲರೂ ಉತ್ತಮವಾದ ಬಾಂಧವ್ಯದಲ್ಲೂ ಇದ್ದಾರೆ. ಹೋದ ಕಡೆ ಎಲ್ಲ ಮಹಿಳೆಯರಲ್ಲಿ ಉತ್ತಮವಾದ ಫಲಿಶ ಫಲಿತಾಂಶ ಸಿಗ್ತಾ ಇದೆ. ವಲಯ ಅಧ್ಯಕ್ಷರುಗಳೆಲ್ಲ ಭೇಟಿ ಮಾಡಿ ಅಲ್ಲಿಯೂ ಕೇಳುವಾಗ ಅಲ್ಲಿಯೂ ಕೂಡ ಅವರೆಲ್ಲ ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆಯಾ ಬ ಝೋನಲ್ಲಲ್ಲಿ ಉತ್ತಮವಾದ ಕೆಲಸವನ್ನೇ ಮುಖಂಡರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಸೇರಿಕೊಂಡು ಮನೆ ಮನೆ ಗ್ಯಾರಂಟಿಗಳನ್ನು ತಲುಪಿಸೋದಾಗಲಿ, ಚುನಾವಣೆ ಪ್ರಚಾರದಲ್ಲೇ ಆಗಲಿ ಉತ್ತಮವಾಗಿ ನಮ್ಮ ಮಹಿಳೆಯರು ಸಹಕರಿಸ್ತಿದ್ದಾರೆ.
ಈಗ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪೊನ್ನಣ್ಣವರು ಈ ಒಂದು ಭಾಗದಲ್ಲಿ ರೋಡ್ ಶೋ ಮಾಡೋದಾಗಲಿ, ಇನ್ನೊಂದು ಮತ ಕೇಳೋದಾಗಲಿ, ಈ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿ ಸ್ಪಂದನೆ ಸಿಕ್ತು ಅಂತ ಹೇಳ್ಬೋದಾ ಅಂತೇಳಿ?
ತುಂಬ ಉತ್ತಮವಾದ ಸ್ಪಂದನೆ ಇದೆ. ಯಾಕೆಂದರೆ ಅವರು ಯಾವುದೇ ಒಂದು ಕಾರ್ಯವಾಗಲಿ, ಯಾವುದೇ ಒಂದು ಕೆಲಸವಾಗಲಿ, ಅವರು ಯಾವುದಕ್ಕೂ ಹಿಂದೇಟಾಕದೆ ಎಲ್ಲದಕ್ಕೂ ಉತ್ತಮವಾದ ಸ್ಪಂದನೆ, ಎಲ್ಲ ಜನರೊಟ್ಟಿಗೆ ಅವರ ಸ್ನೇಹಮಯವಾದ ನಡತೆ, ಅವರ ಗುಣಗಳು ಎಲ್ಲರಿಗೂ ಇಷ್ಟವಾಗಿದೆ. ಹಾಗೆ ನಮ್ಮ ಪೊನ್ನಂಪೇಟೆ ಬ್ಲಾಕ್ ಕೂಡ ಅವರು ಅಭಿವೃದ್ಧಿಯ ಕೆಲಸಕ್ಕಾಗಿ ಸುಮಾರು ಮೂವತ್ತು ಲಕ್ಷದಷ್ಟು ದುಡ್ಡು ಈಗಾಗಲೇ ಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ಯಾವ ಶಾಸಕರು ಮಾಡದಂಥ ಅನುದಾನವನ್ನು ನಮ್ಮ ಶಾಸಕರು ನಿರೀಕ್ಷೆಗೂ ಮೀರದಂಥ ಅನುದಾನವನ್ನು ನಮ್ಮ ಬ್ಲಾಕಿಗೆ ತಂದಿದ್ದಾರೆ. ಅದರಿಂದ ಎಲ್ಲಲ್ಲೂ ಕೂಡ ಎಲ್ಲ ಜನರಲ್ಲಿ ಉತ್ತಮವಾದ ಸ್ಪಂದನೆ ಇದೆ. ಕೋಟ್ಯಾಂತರ ಅನುದಾನ ತರುವಲ್ಲಿ ನಮ್ಮ ಶಾಸಕರಾದ ಪೊನ್ನಣ್ಣವರು ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ರಸ್ತೆಗಳಿಗಾಗಲಿ, ಐನ್ಮನೆಗಾಗಲಿ, ಚರ್ಚಿಗಾಗಲಿ, ಮಸೀದಿಗಳಿಗಾಗಲಿ, ಎಲ್ಲ ವರ್ಗದ ಜನರಿಗೆ ಜಾತಿ ಮತ ಜಾತಿ ಮತದ ಭೇದವಿಲ್ಲದೆ ಎಲ್ಲ ವರ್ಗಕ್ಕೂ ಕೂಡ ಹಣವನ್ನು ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ದರಿಂದ ನಮ್ಮ ಶಾಸಕರ ಕೈ ಬಲಪಡಿಸುವುದಕ್ಕಾಗಿ, ಅವರ ಉತ್ತಮವಾದ ಅವರ ಕೆಲಸಗಳ ಕೆಲಸಗಳನ್ನು ಅವರು ಮಾಡಿರುವ ಅಭಿವೃದ್ಧಿಗಾಗಿ ನಮ್ಮಲ್ಲಿ ಹೋದ ಕಡೆಯೆಲ್ಲ ಉತ್ತಮ ಸ್ಪಂದನೆ ಸಿಗ್ತಾ ಇದೆ. ಅದರಿಂದ ನಾವು ಮತ ಕೇಳಲು ಕೂಡ ನಮಗೆ ಏನೂ ಕಷ್ಟ ಆಗ್ತಾ ಇಲ್ಲ. ಹೋದ ಕಡೆಯೆಲ್ಲ ಉತ್ತಮವಾದ ರೆಸ್ಪಾನ್ಸ್ ಸಿಗ್ತಾ ಇದೆ. ನಮ್ಮ ಗ್ಯಾರಂಟಿ ಕಾರ್ಡಿಂದ ನಮಗೆ ತುಂಬ ಉತ್ತಮವಾದ ಫಲಿತಾಂಶ ಸಿಗ್ತದೆ ಅನ್ನೋ ಗ್ಯಾರಂಟಿಯೂ ಇದೆ. ನಮ್ಮ ಶಾಸಕರ ಕೈ ಬಲಪಡಿಸೋಕ್ಕೆ ನಾವೆಲ್ಲ ಉತ್ತಮ ಕಾರ್ಯಕರ್ತರು ಉತ್ತಮವಾದ ಕೆಲಸವನ್ನು ಕೂಡ ನಾವು ಮಾಡುತ್ತಿದ್ದೇವೆ. ಈ ಕ್ಷೇತ್ರಕ್ಕೆ ನಮ್ಮ ಅಭ್ಯರ್ಥಿಯಾದ ಲಕ್ಷ್ಮಣ ಅವರು ನಿಂತಿದ್ದಾರೆ. ಅದರಿಂದ ನಾವು ಎಲ್ಲ ಕಾರ್ಯಕರ್ತರು ಹಗಲಿರುಳನ್ನದೇ ಇವರ ಒಟ್ಟಿಗೆ ನಾವಿದ್ದೇವೆ. ಇವ್ರನ್ನ ಗೆಲ್ಲಿಸಲೇಬೇಕೆಂದು ಪಣ ತೊಟ್ಟಿದ್ದೇವೆ. ಇವರು ಗೆದ್ದರೆ ನಮ್ಮ ಶಾಸಕರ ಕೈ ಬಲಪಡಿಸಿದಂತಾಗ್ತದೆ. ಅದಕ್ಕಾಗಿ ನಾವು ಹಗಲಿರುಳು ನಮ್ಮ ಮಹಿಳೆಯರೆಲ್ಲರೂ ಕೂಡ ಶ್ರಮಿಸುತ್ತಿದ್ದೇವೆ. ನಾವು ಹೋದ ಕಡೆಯಲ್ಲೆಲ್ಲ ಚುನಾವಣೆ ಪ್ರಚಾರದಲ್ಲಾಗಲಿ, ರೋಡ್ ಶೋವಿನಾಗಲಿ, ಮತ ಮತವನ್ನು ಮನೆ ಮನೆ ಕೇಳುವುದಾಗಲಿ, ಎಲ್ಲಲ್ಲೂ ಕೂಡ ಉತ್ತಮವಾದ ಜನರು ಸೇರುತ್ತಿದ್ದಾರೆ. ಅಲ್ಲೆಲ್ಲ ಜನರಿಂದ ಉತ್ತಮವಾದ ಸ್ಪಂದನೆ ನಮಗೆ ಸಿಗ್ತಾ ಇದೆ. ಎಲ್ಲ ಕಡೆಯೂ ಶಾಸಕರ ಅಭಿವೃದ್ಧಿ ಕೆಲಸದಿಂದ ಉತ್ತಮವಾದ ಫಲಿತಾಂಶ ಕೂಡ ನಮಗೆ ಸಿಗ್ತಾ ಇದೆ. ಹೋದ ಕಡೆಯಲ್ಲೆಲ್ಲ ಉತ್ತಮವಾದ ಜನರು ಹೆಚ್ಚು ಹೆಚ್ಚಾಗಿ ಸೇರ್ತಾ ಇದ್ದಾರೆ. ನಾನು ಪ್ರತಿ ವಲಯಗಳಿಗೂ ಕೂಡ ಭೇಟಿ ನೀಡ್ತಾ ಇದ್ದೀನಿ. ಇನ್ನೂ ಕೆಲವು ವಲಯಗಳಿಗೆ ಭೇಟಿ ನೀಡುವಳಿದ್ದೀನಿ. ಹೋದ ಕಡೆಯೆಲ್ಲ ನಮ್ಮ ಮಹಿಳೆಯರು ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಕಾಂಗ್ರೆಸ್ ಪಕ್ಷವನ್ನು ಇನ್ನಷ್ಟು ಬಲಪಡಿಸುವುದಕ್ಕೆ ನಾವೆಲ್ಲರೂ ಶ್ರಮಿಸ್ತೀವಿ ಅಂತ ಈ ಮೂಲಕ ಹೇಳಲು ಇಚ್ಛೆಪಡುತ್ತೇನೆ.
ಮೇಡಮ್, ಕೊನೆಯದಾಗಿ ಕಾರ್ಯಕರ್ತರಿಗೆ ಆಗಲಿ, ಪಕ್ಷದ ಮಹಿಳೆಯರಿಗಾಗಲಿ, ಜನತೆಗಾಗಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾಕಂದರೆ ನಮ್ಮ ಕ್ಷೇತ್ರದ ಶಾಸಕರವರ ಕೈ ಬಲಪಡಿಸುವುದಕ್ಕಾಗಿ ನಮ್ಮ ಲಕ್ಷ್ಮಣವರು ನಿಂತಿದ್ದಾರೆ. ಅವ್ರನ್ನ ಎಲ್ಲರೂ ಬಂದು ಉತ್ತಮವಾದ ರೀತಿಯಲ್ಲಿ ಮತ ಚಲಾಯಿಸಿ ಪ್ರತಿಯೊಬ್ಬರೂ ಅವರನ್ನು ಗೆಲ್ಲಿಸಬೇಕಂತ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಬಿಡುವಿಲ್ಲದ ಸಮಯದ ನಡುವೆಯೂ ಕೋಳೆರ ಭಾರತಿಯವರು ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.